ಕಾರ್ಕೋಟಕ ವಿಷ ಕುಡಿಲಿಲ್ಲ.
ಹೌದ್ನ.
ಎಲ್ಲಾ ಕಡೆ ಹರಡ್ಲಕತ್ತು ನಿಮ್ಮ 66 ಕೋಟಿ ದೈತ್ರ ಸಾಯ್ತಾರ ಬಾತ ತಿಳ್ಕೊಂಡ.
ಏನ್ ಮಾಡ್ದ?
ಸಾಕ್ಷಾತ್ ನನ್ನ ದೇವರು ಬಂದ ವಿಷ ಕುಡದ ಗಂಟಲ್ಲ ಇಟ್ಕೊಂಡ ನೀಲಕಂಠ ಅಂತೇಳಿ ಬಿರುದು ಪಡೆದ ನನ್ನ ದೇವರು. ನೀರು ನಿರಂಕಾರದೊಳಗ ಓಂ ಅಂತಕ್ಕಂಥ ಶಬ್ದ ಹುಟ್ಟ್ಯದ.
ಹೌದು.
ಆ ಓಂ ಅಂತಕ್ಕಂಥ ಶಬ್ದದೊಳಗ ನನ್ನ ದೇವರು ಹುಟ್ಟ್ಯಾನ, ನಿನ್ನ ದೈತ್ಯಲ್ಲಿ ಹುಟ್ಟ್ಯಾನ.
ಇಲ್ಲ.
ಆ ಕಮಿಟಿ ಅವರು ಹಾಕಿರ್ತಕ್ಕಂಥ ದಾರಿ ಒಳಗ ನಾವು ಹೊಂಟಿವಿ.
ಏ ಹೋಗೇಬೇಕಲ್ಲ.
ಆ ಹಾದಿ ಸನ್ನಿನೊಳಗ ನಾವೊಂದು ವಿಷಯ ಹಿಡ್ಕೊಂಡಿನಿ.
ಏನಾಯ್ತು?
ಇದ್ರೊಳಗೆ ಯಾವ್ದು ಹಿಡ್ಕೊಂಡಿನಪ್ಪ ಅಂತಂದ್ರ, ಜಗತ್ತದೊಳಗ ದೇವರ ಅಂತಕ್ಕಂಥವನೇ ಬಹಳ ದೊಡ್ಡವದನ.
ಯಾವಾಗ ಹಿಡಿದ್ರವ ನೀವ? ಹೌದ್.
ದೇವರನ್ನ ನಂಬಿ ಯಾರು ಕೆಟ್ಟಿಲ್ಲ.
ಹೌದೌದಲ್ಲ.
ದೇವರನ್ನ ಯಾರು ನಿಂದಿಸಿ ನಡೆದಾರ ನೋಡು, ಅವ್ರ ಭೂಮಿ ತಲೆ ಮ್ಯಾಗ ಯಾರು ದೈತರು ಉಳದಿಲ್ಲ, ಯಾರು ಉಳದಿಲ್ಲ ಅಂತಕ್ಕಂಥ ಮಾತ ಬರೇ ದೃಷ್ಟಾಂತ ಕೊಟ್ಟೀನಿ.
ಹೇಳಿದೇವಲ್ಲ. ಹೌದೌದಲ್ಲ.
ಸಿದ್ಧಾಂತ ಮುಂದಿನ ಸಂಧಿ ಹೇಳ್ತೀನಿ ಅಂತಕ್ಕಂಥ ಮಾತು ಹೇಳಿಬಿಟ್ಟೀನಿ.
ಹೌದು.
ಆ ನಮ್ಮ ಸರ್ ಅವರು ಏನು ಮಾಡಿದ್ರ, ನಮ್ಮ ಅಣ್ಣಾಜಿ ಅವರು ದೈತರ ಪಾಲ ಹಿಡ್ಕೊಂಡು ಬಹಳ ಚಂದ ಬೆಳೆಸಿದ್ರ ಅವ್ರು.
ಏನ್ ಮಾಡ್ತಾರ ಅಣ್ಣವರು?
ನೀವೆಲ್ಲಾರು ಕೇಳಿರಿ.
ಏ ಬಾಳ ದೂರ ಹೋಗ್ಯಾರಪ್ಪ.
ಏನು ಬೆಳೆಸ್ಯಾರಪ್ಪ ಅಂತಂದ್ರ ಅವರು ದೈತರನ್ನ ಹೆಚ್ಚ ಮಾಡಿಲ್ಲ ಅವರು.
ಏನೇನ್ ಬೆಳೆಸ್ಯಾರವ? ಏನ್ ಮಾಡ್ಯಾರ ಅವರು?
ದೈತರನ್ನ ಹೆಚ್ಚ ಮಾಡಿಲ್ಲ, ಬರೇ ದೇವರ ಗುಣ ಹಿಂಗದಾವನ್ನೋದು ತೋರಿಸಿ ಕೊಟ್ಟ.
ದೈತ್ರನ್ನ ಹೆಚ್ಚು ಮಾಡಿ ದೈತ್ರನ್ನ ಕೊಂದಾರ ಇವ್ರು.
ಏ ಹಂಗಲ್ಲಕ್ ಹೋಗ್ಬೇಡ. ದೇವರ ಗುಣ ಕಡಿಮೆ ಅದಾವೋ, ದೇವ್ರ ಬಳಿ ಗುಣ ಎಂತಾವದ ಅಂತಕ್ಕಂಥ ಮಾತು ಏನ್ ಹೇಳಿದ್ರ ಅವರು?
ಏನ್ ಹೇಳಿದ್ರವ?
ಆ ಕೃತಾಯುಗ, ತ್ರತಾಯುಗ, ದ್ವಾಪರ ಯುಗ, ಈಗ ನಡೆದಿದ್ದು ಕಲಿಯುಗ.
ಹೌದೌದಲ್ಲ.
ಆ ಎಲ್ಲಿಪ್ಪ ಅಂತಂದ್ರ ತಮ್ಮ ಸಮುದ್ರ ಮತ್ತನ ಮಾಡ್ತಿದ್ರು.
ಹೌದೌದಲ್ಲ.
ಸಮುದ್ರ ಮತ್ತನ ಮಾಡುವಂತ ಸಂದರ್ಭದಾಗ 66 ಕೋಟಿ ದೈತರು ದೈತರ ಪಾಲ್ಯದು.
ಹಾ.
33 ಕೋಟಿ ದೇವತೆಗಳದಾರ.
ಹೌದು.
ಆ ಸಮುದ್ರ ಮತನ ಮಾಡೋಕ್ಕಿಂತ ಮೊದಲು ಎಲ್ಲಾರು ಕೂಡಿ ಮಾತುಕತೆ ಏನಾಗೈತಿ?
ಏನ್ ಮಾಡ್ಯಾರತ್ರಿ?
ಸಮುದ್ರದಾಗ ಏನು ಸಿಗತೈತಿ ನೋಡು, ಸಿಕ್ಕಿರ್ತಕ್ಕಂಥದ್ದು ಎಲ್ಲಾರು ಸಮಾನಾಗಿ ಹಂಚ್ಕೊಡತ್ತೇಳಿ ಮಾತುಕತೆ ಆಗಿತ್ತು.
ಹೌದೌದಲ್ಲ.
ಖರೆ ಮತನ ಮಾಡಿದಾಗ 14 ರತ್ನಗಳ ಹುಟ್ಟುದು, ಅದ್ರ ಒಳಗ ಒಂದು ಕಾರ್ಕೋಟಕ ವಿಷ ಸೋಮರಸ ಹುಟ್ಟುತ್ತು.
ಹೌದು.
ಒಂದು ಅಮೃತ ಅಂತಕ್ಕಂಥದ್ದು ಹುಟ್ಟುತ್ತು.
ಹೌದು.
ಆ ಹುಟ್ಟದಾಗ ಇಲ್ಲಿ ಯಾಕ ನಿಮ್ಮ ದೇವತೆಗಳ ಭೇದ ಭಾವ ಮಾಡಿ ತಾವು ವಿಷ ಏನಪ್ಪಾ ಅಂತಂದ್ರ ಅಮೃತ ಇಟ್ಕೊಂಡ್ರು, ದೈತ್ರಿಗೆ ಯಾಕೆ ವಿಷ ಅವರು ಕೊಟ್ರು, ಹಿಂಗ ಯಾಕ ಗುಣ ದೇವರ ಬಲ್ಲಿ ಯಾಕ ಅವರು ಭೇದ ಭಾವ ಮಾಡಿದ್ರು ಅಂತ ಕೇಳ್ತಾರ ಅವರು.
ಹಾ. ನೀವೇನ್ ಹೇಳ್ಬೇಕತ್ರಿ ಈಗ?
ಸರ್ ಅವರಿಗೆ ಒಂದೇ ಒಂದು ವಿಷಯ ಇಲ್ಲಿ ಮಾತು ಹೇಳೋದೈತಿ.
ಏನ್ ಹೇಳ್ತೀರಿ ಮಾತ?
ಏನು ಹೇಳೋದೈತಿಪ್ಪ ಅಂತಂದ್ರ, ಕಾರ್ಕೋಟಕ ವಿಷ ಅಮೃತ ಅಂತಕ್ಕಂಥ ಐತಿಪ್ಪ ಅಂತಂದ್ರ ಈ ಅಮೃತ ಶಕ್ತಿ ಹೆಚ್ಚು ಮಾಡೋದೈತಿ ಅದು.
ಏನವ? ಹೌದೌದಲ್ಲ.
ಅಮೃತ ಕುಡಿದ್ರ ಶಕ್ತಿ ಅಂತಕ್ಕಂಥದ್ದು ಹೆಚ್ಚೈತಿ. ಮೊದಲೇ ದೈತ್ರ ಕೆಲಸ ಎಂತಾದು?
ಎಂತದು?
ಎಲ್ಲಾ ಧರ್ಮ ರಕ್ಷಣೆ ದೈತ್ರ ಮಾಡವ್ರಲ್ಲ.
ಅಲ್ಲ ಅಲ್ಲಲ್ಲ.
ಧರ್ಮ ರಕ್ಷಣೆ ದೈತ್ರ ಮಾಡವ್ರಲ್ಲ, ಧರ್ಮದ ಹಾಳವನ್ನ ಧರ್ಮವನ್ನ ಹಾಳು ಮಾಡೋರು ಜಗತ್ತದೊಳಗೆ ಇದ್ದಿರ್ತಕ್ಕಂಥ ಎಲ್ಲರಿಗೆ ಕಾಡುವಂತ ಕೆಲಸ ಯಾರ್ದೈತಿ?
ಯಾರ್ದು?
ನಿಮ್ಮ ದೈತರದೈತಿ.
ಹೌದೌದಲ್ಲ.
ಇವರು ಒಳ್ಳೆ ಕೆಲಸ ಮಾಡೋರಲ್ಲ. ಅವಾಗ ಇವರು ಮನುಷ್ಯನೊಳಗೆ ವಿಚಾರ ಮಾಡ್ತಾರ ದೇವಾನ ದೇವತೆಗಳು.
ಏನಂತ ಹೇಳಿವ?
ಏನು ವಿಚಾರ ಮಾಡ್ಯಾರ?
ಏನಂತ್ರಿ?
ಈ ಅಮೃತ ಅಂತಕ್ಕಂಥದ್ದು ಇವರಿಗೆ ಕೊಟ್ಟೆವಪ್ಪ ಅಂತಂದ್ರೆ ಇವ್ರ ಶಕ್ತಿ ಹೆಚ್ಚಾಗ್ತದ.
ಹೌದೌದಲ್ಲ.
ಈ ಶಕ್ತಿ ಹೆಚ್ಚಾಯ್ತಪ್ಪ ಅಂತಂದ್ರೆ ಇದೇ ಶಕ್ತಿ ತಗೊಂಡು ಇವ್ರು ರಕ್ಷಣೆ ಮಾಡೋರಲ್ಲ, ಎಲ್ಲಾ ಜನರಿಗೆ ಸಾಯಿಸ್ತಾರ ಅಂತ ತಿಳ್ಕೊಂಡು ಒಂದೇ ಒಂದು ಕಾರಣಕ್ಕಾಗಿ ಅವರಿಗೆ ಅಮೃತ ಅಂತಕ್ಕಂಥದ್ದು ಕೊಟ್ಟಿಲ್ಲ.
ಹೌದೌದಲ್ಲ. ಹೌದೌದಲ್ಲ.
ಇಷ್ಟೇ ನಿಮ್ಮ ಮಾತಿನ ಅರ್ಥ ಐತಿ.
ತಿಳ್ಕೊಳ್ಳಲ್ಲ ಅಲ್ಲೇ ಅದ.
ನೀವು ತಿಳ್ಕೊರಿ, ದೈತರ ಕೆಲಸ ಎಂತದು, ದೇವತೆಗಳ ಕೆಲಸ ಎಂತದನ್ನು ಎಲ್ಲರಿಗೂ ಗೊತ್ತ.
ದೈತ್ರ ಎದಕತ್ತಾರ ಒಬ್ಬ.
ದೈತರು ಇವರು ಧರ್ಮ ರಕ್ಷಣೆ ಮಾಡೋರಲ್ಲ, ಇದು ಅವರಿಗೆ ಸಲ್ಲತಕ್ಕದ ಅಲ್ಲ ಅಂತಕ್ಕಂಥ ಒಂದೇ ಕಾರಣಕ್ಕಾಗಿ ಅಲ್ಲಿ ಏನಪ್ಪಾ ಅಂತಂದ್ರೆ ಅಮೃತ ಅಂತಕ್ಕಂಥ ಕೊಟ್ಟಿಲ್ಲ.
ಹೌದು. ಹೌದು. ಹೌದು.
ಮತ್ತು ನಿಮಗೊಂದು ಮಾತು ಕೇಳ್ತೀನಿ ಇಲ್ಲೇ.
ಏನು ಕೇಳ್ತೀವ ಮಾತಿಲ್ಲಿ?
ಸಮುದ್ರ ಮಥನ ಮಾಡುವಂತ ಸಂದರ್ಭದಾಗ ಕಾರಕೊಟ್ಟಕ ವಿಷ ದೈತರಿಗೆ ಕುಡಿದಾಗಲಿಲ್ಲ.
ಹೌದು. ಆಗ್ಲಿಲ್ಲಲ್ಲ.
ದೈತರಿಗೆ ಕುಡಿದಾಗಲಿಲ್ಲ, ಎಲ್ಲಾ ಕಡೆ ಹರಡ್ಲಕತ್ತದು ಕಾರ್ಕೋಟಕ ವಿಷ.
ಹೌದು.
ನಿಮ್ಮ ಬಲ್ಲಿ ಅಷ್ಟು ಶಕ್ತಿ ಇತ್ತಪ್ಪ ಅಂತಂದ್ರ ನೀವು ಕಾರ್ಕೋಟಕ ವಿಷ ಯಾಕೆ ಕುಡಿಲಿಲ್ಲ?
ಕುಡಿಬೇಕಾಗಿತ್ಲ, ಕುಡಿಬೇಕಾಗಿತ್ಲ, ಕುಡ್ದ ಅಲ್ಲಿ ನಿಗರ್ಬೇಕಾಗಿತ್ಲ.
ದೈತರು ಕಾರ್ಕೋಟಕ ವಿಷ ಕುಡಿಲಿಲ್ಲ, ಎಲ್ಲಾ ಕಡೆ ಹರಡ್ಲಕತ್ತು.
ಹೌದ್ನ?
ನಿಮ್ಮ 66 ಕೋಟಿ ದೈತರು ಸಾಯ್ತಾರ ಬಾ ಅಂತ ತಿಳ್ಕೊಂಡ ಸಾಕ್ಷಾತ್ ನನ್ನ ದೇವರು ಬಂದ ವಿಷ ಕುಡದ ಗಂಟಲ್ಲ ಇಟ್ಕೊಂಡ ನೀಲಕಂಠ ಅಂತೇಳಿ ಬಿರುದು ಪಡೆದ ನನ್ನ ದೇವರು.
ಏನ್ ಮಾಡ್ದ? ಹೌದು.
ಇದು ಎಲ್ಲರಿಗೆ ಗೊತ್ತಿದ್ದಿರ್ತಕ್ಕಂಥ ವಿಷಯ ಐತಿ.
ಹೌದೌದಲ್ಲ.
ಮತ್ತು ನಿಮ್ಮ ದೈತರು ಏನಾರೇ ಅಲ್ಲಿ ಪವಾಡ ಮಾಡ್ಯಾರೇನು?
ಹೆಂಗೇನೋಪ್ಪ?
ಶುಕ್ರಾಚಾರ್ಯ ದೇವತೆಗಳಷ್ಟೇ ಶಕ್ತಿ ಇತ್ತಲ್ಲ, ಅವನಿಗೆ ಯಾಕೆ ಕಾರ್ಕೋಟಕ ವಿಷ ಕುಡಿಲಿಲ್ಲ? ದೇವರಗಳ ಬಳಿ ಎಂತ ಗುಣ ಐತಿ, ಎಂತ ಹೆಚ್ಚಿನ ಶಕ್ತಿ ದೇವರ ಬಳಿ ಐತಿ.
ಹಾ, ಹೇಳು ಹೇಳು.
ಅದಕ್ಕಲ್ಲೇ ದೇವ್ರಿಗೆ ಏನಂತೇಳಿ ಕರೆದಾರ?
ಏನಂತ ಹೇಳಿ?
ದೇವರು ಅಂದ್ರ ದೇ ಅಂದ್ರ ದೇಹ ಇಲ್ಲದವ, ದೇ ಅಂದ್ರ ದೇಹ ಇಲ್ಲದವ, ವ ಅಂದ್ರ ವರ್ಣ ಇಲ್ಲದವ, ರು ಅಂದ್ರ ರೂಪ ಇಲ್ಲದವನಿಗೆ ನನ್ನ ದೇವ್ರ ಅಂತೇಳಿ ಕರೆದ.
ಹ್ಮ್. ಹೌದೌದಲ್ಲ.
ಮತ್ತ ನಿಮ್ಮ ದೈತ ಅಂದ್ರ ಏನು?
ದೈತಂದ್ರ ಏನು?
ದೈ ಅಂದ್ರ ಏನು, ತ ಅಂದ್ರ ಏನು? ಮುಂದಿನ ಸಂಧಿಗೆ ಅಣ್ಣಾಜಿ ಅವ್ರು ಹೇಳ್ತಾರ.
ಹಲೋ, ಹೇಳ್ತಾರ ಹೇಳ್ತಾರ.
ತಮ್ಮ, ಇಷ್ಟೇ ಮಾತಲ್ಲ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕದವನ ದೇವರದಾನ.
ಹಾ ಹಾ, ಇನ್ನ ಏನದ್ರಿ? ಹ್ಮ್
ಆ ಮತ್ತೆ ಏನಪ್ಪಾ ಅಂತಂದ್ರ ಕಲ್ಲಿನೊಳಗೆ ಇದ್ದಿರ್ತಕ್ಕಂಥ ಕಪ್ಪಿಗೆ ಸಹಿತ ನನ್ನ ದೇವರ ಅನ್ನ ಹಾಕ್ಯಾನ. ಇವು ಬರೇ ದೃಷ್ಟಾಂತ ಹೇಳಿನ್ ನಾನು.
ಹ್ಮ್.
ಇದಕ್ಕೆ ಸಿದ್ಧಾಂತ ಒಂದು ಮಾತು ಹೇಳ್ತೀನಿ. ಏನು ಹೇಳೋದೈತಿಪ್ಪ ಅಂತಂದ್ರ, ನೀವೆಲ್ಲಾರು ಕೇಳಿರಿ, ಕೃತಾಯುಗ, ತ್ರತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತಕ್ಕಂಥ ಮಾತು ನೀವು ಹೇಳಿದ್ರ ಅವ್ರು.
ಏನಿವ ಮಾತ? ಹಾ, ಹೇಳ್ಯಾರಲ್ರಿ.
ಇದಕ್ಕಿಂತ ಮೊದಲ ಈ ಯುಗಗಳು ತಯಾರಾಗೋಕ್ಕಿಂತ ಮೊದಲು ನೀರು ನಿರಂಕಾರ ಅದ.
ಹೌದಲ್ಲ.
ನೀರು ನಿರಂಕಾರದೊಳಗ ಓಂ ಅಂತಕ್ಕಂಥ ಶಬ್ದ ಹುಟ್ಟ್ಯದ.
ಹೌದು.
ಆ ಓಂ ಅಂತಕ್ಕಂಥ ಶಬ್ದದೊಳಗ ನನ್ನ ದೇವರು ಹುಟ್ಟ್ಯಾನ. ನಿನ್ನ ದೈತ್ಯಲ್ಲಿ ಹುಟ್ಟ್ಯಾನ?
ಹಾ, ಬೇಕಲ್ಲ.
ಎಲ್ಲಿ ಹುಟ್ಟ್ಯಾನ?
ಎಲ್ಲಿ ಹುಟ್ಟ್ಯಾರ ಬಾಬಾ? ಹಂಗೆ ಕೂತ್ವಿ ಸುಳಿ ಮಗನ.
ನೀ ಬಾಳ ತ್ರಾಸ ಮಾಡ್ಕೋಬೇಡ ತಮ್ಮ.
ಇಲ್ಲಿ ಬಾಬಾ ಕೇಳತ್ತಿಲ್ಲ ಅಲ್ರಿ. ಹಾ
ದೈತರದಿಂದ ಏನ ದೇವ್ರ ಹುಟ್ಟ್ಯಾನೋ ಏನ ದೇವರದಿಂದ ದೈತ ಹುಟ್ಟ್ಯಾನ?
ಬೇಕಲ್ಲ.
ಇಂಥ ಮಾತುಗಳ ಮಾತಾಡ್ರಿ ಅಣ್ಣಾಜಿ ಅವ್ರ, ಬರೇ ಕಡಿಮೆ ಮಾಡೋದು ಮಾತಾಡಕ್ ಹೋಗ್ಬೇಡ್ರಿ.
ಏ ಅಣ್ಣವರು ಭಾಳ ಶಾಣದಾರ ಕರೆ, ನಾನು ಇದ್ರಾಗ ಕೇಳಿನ ಇದ್ರಾಗಪ್ಪ ಅಂತಂದ್ರ ಯೂಟ್ಯೂಬ್ನಾಗ.
ಹಾ ಇರ್ಲಿ.
ಹಾ ಹೌದು.
ಯಾಕಪ್ಪ ಅಂತಂದ್ರ ಇರ್ಲಿ. ಆ ಯಾಕಪ್ಪ ಅಂತಂದ್ರ ನೀರ ನಿರಂಕಾರದೊಳಗ ನನ್ನ ದೇವರ ಹುಟ್ಟ್ಯಾನ.
ನೀವು ಇರ್ಲಿ ಇರ್ಲಿ ಅಂದ್ರೆ ಸೋಫಾ ಹೊಡೆದ ಕಡ್ಯಾಕ ಆಗ್ಬೇಡ್ರಿ, ಮತ್ ನಾ ಬಿಡಲ್ಲ ಮತ್ತ.
ಏ ಇಲ್ಲೋ.
ಹಾ
ಆ ಮತ್ತು ದೈತರ ಬಲಿ ಎಂತ ಗುಣ ಅದಾವ, ನನ್ನ ದೇವ್ರ ಬಲಿ ಎಂತ ಗುಣ ಅದಾವ.
ಎಂತದು? ಹೌದು.
ಒಂದೇ ಒಂದು ಮಾತು ಹೇಳಿ ಮುಗಿಸೋದೈತಿ.
ಏನಿವ ಮಾತ?
ಆ ಭಸ್ಮಾಸುರ ಅಂತಕ್ಕಂಥ ಇವ ದೈತ ಅದಾನ, ಎಲ್ಲರಿಗೂ ಗೊತ್ತ.
ಏ ಕೂನದ್ರಲ್ಲೇ.
ಭಸ್ಮಾಸುರ ಪರಮಾತ್ಮ ನನ್ನ ದೇವರ ಕುರಿತು ತಪಸ್ಸರ ಮಾಡಿದಿವ ದೈತ.
ಹೌದು ಹೌದಲ್ಲ.
ತಪಸ್ಸರ ದೈತ ಮಾಡ್ಯಾನಪ್ಪ ಅಂತಂದ್ರೆ ಇವನ ಭಕ್ತಿಗೆ ನಾ ಮೆಚ್ಚೇನಿ, ಪರಮಾತ್ಮ ನಾ ಹೋಗ್ಬೇಕಂತ ತಿಳ್ಕೊಂಡ ಆ ಕೈಲಾಸ ಬಿಟ್ಟ ತೆಳಗ ಬಂದ ಯಾರೋ ಪರಮಾತ್ಮ.
ಏ ಬಂದ್ರಲ್ಲ.
ಇವ ದೈತ ಆಗಿರ್ತಕ್ಕಂಥ ಭಸ್ಮಾಸುರಗ ನನ್ನ ದೇವ್ರ ಕೇಳ್ತಾನ. ಏನು ಕೇಳ್ತಾನ?
ಏನಂತ ಕೇಳಿದ್ರಿ ಮಾತ?
ನಿನ್ನ ಭಕ್ತಿಗೆ ಮೆಚ್ಚಿನ ಭಸ್ಮಾಸುರ, ನೀ ಏನು ಬೇಡ್ತಿ ಬೇಡು, ನಿನಗೆ ಬೇಡುದೇ ಕೊಡ್ತೀನಿ ಅಂತೇಳಿ ಇವ ಅಂದ.
ಹೌದೌದಲ್ಲ.
ಅಂದ ಕಾಲಕ್ಕ ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ, ಇವ ದೈತ ಏನು ಮಾಡ್ಯಾನ ಭಸ್ಮಾಸುರ?
ಏನಾತದವ? ಏನ್ ಮಾಡಿ ಅಂತ ಇತ್ತ?
ಹೆಂಗಾದ್ರೂ ಇವ ಮೆಚ್ಚಿನ ಅಂತೇಳಿ ಹೇಳ್ಯಾನ, ನಾ ಏನು ಬೇಡ್ತೀನಿ ಬೇಡುದೇ ಕೊಡ್ತೀನಿ ಅಂತೇಳಿ ಪರಮಾತ್ಮ ಹೇಳ್ಯಾನ.
ಹೌದೌದಲ್ಲ.
ನಾ ಒಳ್ಳೆ ವರ ಕೇಳ್ಬೇಕತ್ತಿವ ಏನು ಕೇಳ್ದ?
ಏನು ಕೇಳ್ರಿ?
ಯಪ್ಪ ನಾ ಯಾರ ತಲೆ ಮ್ಯಾಗ ಕೈ ಕೊಡ್ತೀನಿ ನೋಡು, ಅವ್ರು ಸುಟ್ಟು ಹೋಗ್ಬೇಕಂತೇಳಿ ವರ ಪಡ್ಕೊಂಡಿವ ನಿಮ್ಮ ದೈತಿವ.
ಹಾ
ಯಾವ್ರ ತಲೆ ಮ್ಯಾಗ ಕೈ ಇಡ್ತೀನಿ ಅವ್ರು ಸುಟ್ಟು ಹೋಗ್ಬೇಕಂತೇಳಿ ಇವ ವರ ಪಡ್ಕೊಂಡ.
ಹೌದು.
ವರ ಪಡ್ಕೊಂಡ ಕೂಡಲೇ ಅವಾಗ ಭಸ್ಮಾಸುರ ಮನುಷ್ಯರ ವಿಚಾರ ಮಾಡ್ತಾನ, ಪರಮಾತ್ಮ ತಥಾಸ್ತಡಿ ಆಶೀರ್ವಾದ ಮಾಡ್ದ.
ಹಾ ಹಾ.
ಆಶೀರ್ವಾದ ಮಾಡ್ದ ಕೂಡಲೇ ಭಸ್ಮಾಸುರ ದೈತ್ಯ ಮನುಷ್ಯರ ವಿಚಾರ ಮಾಡ್ತಾನ, ಇವರೇ ಯಾರ ತಲೆ ಮ್ಯಾಗ ಕೈ ಕೊಡ್ತೀನಿ ಅವರು ಸುಟ್ಟು ಹೋಗ್ಬೇಕಂತೇಳಿ ನನಗೆ ಆಶೀರ್ವಾದ ಮಾಡ್ಯಾನ.
ಏನಂತ್ರಿ? ಹೌದೌದಲ್ಲ.
ಸೃಷ್ಟಿ ಆಳವ ದೇವರದನ, ಇವನ ತಲೆ ಮ್ಯಾಗನ ಕೈ ಕೊಟ್ಟ ಇವನಿಗೆ ಸುಟ್ಟ ನಾ ಸೃಷ್ಟಿ ಆಳ್ಬೇಕಂತೇಳಿ ನಿಮ್ಮ ದೈತನ ಕೆಟ್ಟ ಕೆಟ್ಟ ಗುಣ ಬತ್ತು ಇವನ ಬಲ್ಲಿ.
ಹಾ ಮನುಷ್ಯನೊಳಗ
ದೈತನ ಬಲಿ ಕೆಟ್ಟ ಗುಣ ಬಿತ್ತು. ಪರಮಾತ್ಮನ ಬೆನ್ನ ಹತ್ತಿ ಹೋದಿವ.
ಹೌದು
ಪರಮಾತ್ಮನ ತಲೆ ಮ್ಯಾಗ ಕೈ ಕೊಡ್ಲಾಕ ಹೋದ. ಅವಾಗ ಪರಮಾತ್ಮ ಇವನಿಗೆ ಹಿಂಗೆ ಬೇಡ, ಹಿಂಗೆ ಬಿಡೋದು ಬೇಡ, ಇವನ ಗರ್ವ ನಾಶ ಮಾಡಬೇಕು, ಇವನ ಸುಟ್ಟ ಇವನಿಗೆ
ಹೌದು. ಹಾ ಶಿಕ್ಷೆ ಆಗ್ಬೇಕು,
ಶಿಕ್ಷೆ ಆಗ್ಬೇಕಂತ ತಿಳ್ಕೊಂಡು ಪರಮಾತ್ಮ ಮೋಹಿನಿ ರೂಪ ತೊಟ್ಟ ನನ್ನ ದೇವರ.
ಹೌದೌದಲ್ಲ.
ಮೋಹಿನಿ ರೂಪ ತೊಟ್ಟ ನಿಂತ ಅವಾಗ ನಿನ್ನ ದೈತ ಭಸ್ಮಾಸುರಗೆ ಹೇಳ್ತಾನ ನನ್ನ ದೇವರ ಪರಮಾತ್ಮ, ಆ ನಿನಗ ಏನಪ್ಪಾ ಅಂತಂದ್ರ ನಾ ಏನು ವರ ಕೊಟ್ಟಿನಲ್ಲ, ನಾ ಹೆಂಗ ಮಾಡ್ತೀನಿ ನೋಡು, ಹಂಗ ನೀ ಮಾಡ್ದೆಪ್ಪ ಅಂತಂದ್ರ ನಿನಗ ನಾ ಒಲಿತೀನಿ ಅಂತಕ್ಕಂಥ ಮಾತು ಮೋಹಿನಿ ರೂಪದೊಳಗಿದ್ದಿರ್ತಕ್ಕಂಥ ಪರಮಾತ್ಮ ಹೇಳ್ದ.
ಏನಂತ ಹೇಳ್ದವ ಮಾತಾ? ಹ್ಮ್ ಹ್ಮ್ ಹೌದೌದಲ್ಲ.
ದೈತನ ಬಲಿ ಎಂತ ಹುಚ್ಚ ಅವ, ಎಂತ ಹುಚ್ಚ ನೋಡ್ರಿ.
ಹಾ ಕೇಳವ.
ಏನು ಮಾಡ್ತಾನಪ್ಪ ಅಂತಂದ್ರ, ಆಯ್ತು ನೀ ವಶ ಆಗ್ತಂದ್ರ ನಾ ಏನು ಮಾಡ್ತೀನಿ ಅಂದವ.
ಹಾ
ಪರಮಾತ್ಮ ಎಲ್ಲಿ ಕೈ ಇಟ್ಟುಕೊಂಡ? ಸೊಂಟದ ಮ್ಯಾಗ ಕೈ ಇಟ್ಟುಕೊಂಡ. ನಿಮ್ಮ ದೈತನು ಸೊಂಟಿನ ಮ್ಯಾಗ ಕೈ ಇಟ್ಟುಕೊಂಡ.
ಹೌದು, ಬರೋಬರಿ ಅದ.
ಭುಜದ ಮ್ಯಾಗ ನನ್ನ ದೇವರ ಕೈ ಇಟ್ಟುಕೊಂಡ. ತಿಳಿಲಾರದೆ ನಿನ್ನ ದೈತನು ಭುಜದ ಮ್ಯಾಗ ಕೈ ಇಟ್ಟುಕೊಂಡ.
ಅವಾಗ ಏನಾಯ್ತ್ರಿ?
ಯಾವಾಗ ನನ್ನ ದೇವ್ರ ತಲೆ ಮ್ಯಾಗ ಕೈ ಇಟ್ಟುಕೊಂಡ, ನಿನ್ನ ದೈತನು ತಲೆ ಮ್ಯಾಗ ಕೈ ಇಟ್ಟುಕೊಂಡು ಸುಟ್ಟುಕೊಂಡ ನಾಶಾಗಿ ಹೋದ.
ಹೆಂಗೋ ಶಿವ ಇದು.
ಏನು ನಿನ್ನ ದೈತಂದು ಉಳಿತು? ಪರಮಾತ್ಮಗ ಎದುರಾಗಿ ಸುಟ್ಟುಕೊಂಡ ಸತ್ತಲ್ಲ ನಿನ್ನ ದೈತ.
ಹಾ, ಹಿಂಗ ವಿಷಯ ಚಂದಾಗಿ ಬಿಡಿಸ್ಬೇಕು.
ಇಲ್ಲಿ ನನ್ನ ದೇವರ ಶ್ರೇಷ್ಠತೆಯೋ ಏನ ನಿನ್ನ ದೈತ ಶ್ರೇಷ್ಠತೆಯೋ ಸರ್ ಅವರ?
ನನ್ನ ಲೆಕ್ಕನಾಗ ನೋಡಿದ್ರೆ ನನ್ನ ದೈತ್ಯೇಶ್ವರಷ್ಟಪ್ಪ, ನಾ ಅವ್ರ ಪಾರ್ಟಿ.
ಏಯ್ ತಮ್ಮ, ಹಂಗೇನ್ ಅಲ್ಲಾಕ್ ಹೋಗಬೇಡ.
ಆ ಹೆಂಗವ್ವ?
ಯಾಕಪ್ಪ ಅಂತಂದ್ರ ಏನೇನ್ ನಡೀದಿದ್ರು ಸಹಿತ ಎಲ್ಲಾ ದೇವರದಿಂದೇ ಆದ ಅಂತಕ್ಕಂಥ ಮಾತು ಹೇಳೋದೈತಿ.
ಹ್ಮ್
ಇವತ್ತಿನ ದಿವಸ ಇಷ್ಟೇ ಮಾತಲ್ಲ.
ಏನ್ ಹೇಳ್ದದ್ರಿನ?
ಏನಾಯ್ತ್ರಿ?
ಏನ್ ಹೇಳ್ದದ್ರಿನ? ಏನ್ ಹೇಳ್ದದ್ರಿನ?
ಇಷ್ಟೇ ಮಾತಲ್ಲ, ನಾವು ನೀವು ಹುಟ್ಟಿ ಬರಬೇಕಾದ್ರ ದೇವರ ಕಾರಣದ.
ಹಾ, ಇನ್ನೊಮ್ಮೆ ಹೇಳಿದನ,
ನಾವು ನೀವು ಹುಟ್ಟಿ ಬರ್ಬೇಕಾದ್ರ ದೇವರ ಕಾರಣದಾನ.
ಇದನ್ನ ಸುಳ್ಳು ಹೇಳಕ್ ಹೋಗ್ಬೇಡ್ರಿ ನಾ
ಯಾಕೋ
ನಾವು ನೀವು ಹುಟ್ಟಿ ಬರ್ಬೇಕು ನಮ್ಮ ಅಪ್ಪ ಕಾರಣ. ಇದೇನು ಹುಡುಗಡೆ ತೆಗೆದ್ರಿ ನಾ ಆಟದನ ಸುಮ್ಮ ಹೋಲಿ ಬಿಡ್ಲಾತನ ನಾ ಇದು ಬ್ಯಾರನೆ ಹಿಡಿಸಿರ್ ನೀವು ಹಾದಿ.
ನಿಮ್ಮ ದೇವರ ಕಾರಣ ಇಲ್ಲ. ನೀವು ಹುಟ್ಟಿ ಬರ್ಬೇಕಾದ್ರ, ನಾವು ನೀವು ಹುಟ್ಟಿ ಬರ್ಬೇಕಾದ್ರ ಅವ್ವ ಅಪ್ಪ ಕಾರಣ.
ನಮ್ಮವ್ವಪ್ಪ ಕಾರಣ,
ಮತ್ತು ನಿಮ್ಮ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ,
ಅವರವ್ವ ಅಪ್ಪ,
ಅವ್ರ ಅವ್ವ ಅಪ್ಪ ಹುಟ್ಟಿ ಬರ್ಬೇಕಾದ್ರ ಇಡೀ ಕಾಂದಾನೇ ಅವ್ವ ಅಪ್ಪನದಿಂದ ಬಂದದ, ದೇವ್ರ ಏನೂ ಕಾರಣ ಇಲ್ಲ.
ಅವರವ್ವ ಅಪ್ಪ. ದೇವ್ರ ಇದ್ರ ಎದಕ್ಕೆ ಬರ್ತಾನ್ರಿ ಅವ?
ನಿನ್ನೊಂದು ಮಾತು ಕೇಳ್ತೇನೆ ತಮ್ಮ, ನಿಂದು ಮದುವೆ ಆಗಿರ್ಬೇಕಲ್ಲ?
ಏನ್ರಿ ಅವ? ಏ ಆಯ್ತಲ್ರಿ, ಹೋದ ಯಾವಾಗೋ ಪಂಚಮಿಯಾಗ.
ಮದುವೆ ಆಗ್ಯಾದ, ಮಕ್ಕಳು ಎಷ್ಟದಾವು?
ಏ ಮದ್ವೆ ಆಯ್ತಲ್ಲ, ಮಕ್ಕಳು ಎರಡು ಅದಾವ್ರಿ,
ಅಲ್ಲೋ, ಹೋದ ಪಂಚಮ್ಯಾಗ ಮದುವೆ ಆಗ್ಯದತಿ, ಎರಡು ಮಕ್ಕಳು.
ಅವಳಿ ಜವಳಿ ಹುಟ್ಟ್ಯಾವ್ರಿ.
ಹಾ, ಅವಳಿ ಜವಳಿ ಅತ್ನಿ ಅತ್ತಿ.
ಹೌದು.
ಆ ಇರ್ಲಿ, ನೋಡ್ಲಕ್ಕ ಎರಡು ಹುಡುಗರು ಹೆಂಗದಾವು?
ಏ ಭಾರಿ ಅದಾವಲ್ಲ ಖರೆ, ಹುಡುಗ ಏಕ ನಂಬರ್ ಅದ ಖರೆ, ಹುಡುಗಿ ತುಸು ತುಸು ಕುಣ್ತದವ.
ಹಾ, ನೋಡ್ಲಕ್ಕ ಹುಡುಗ ಎಲ್ಲ ಚಂದ ಹುಟ್ಟ್ಯಾನ,
ಏ ಅಗದಿ ದರ್ಶನ್ ದರ್ಶನ್ ಅಂದ್ರ ಯಾರೋ ಏ ಭಾರಿ.
ದರ್ಶನಾಗ ಹುಟ್ಟ್ಯಾನ. ಮತ್ತು ಹುಡುಗಿ ಕುಣ್ತದಂದು ಯಾಕೆ ಕುಣ್ತದ?
ಹಾ
ದೇವ್ರ ಕಾರಣ ಇಲ್ಲ. ನೀವು ಕಾರಣ ಇದ್ರಪ್ಪ ಅಂತಂದ್ರ ರಾತ್ರಿ ಬೆಳತನ ಕೂಸಿನ ಕಾಲ ತಿದ್ದಿ ಸರಿ ಮಾಡ್ಬೇಕಾಗಿತ್ತಲ್ಲ.
ಆಡ್ ತಲೆ ಬರ್ಲಿಲ್ರಿ ನನಗ.
ಅಲ್ಲೋ ತಮ್ಮ, ಹಂಗನಿಬೇಡ. ಅಲ್ಲಿ ಏನ ಕುಂಟ ಹುಡುಗಿ ಹುಟ್ಟ್ಯದ ನೋಡು, ಒಂದು ಸ್ವಲ್ಪ ಅದ್ದು ಐತೆ ಅಂತ ನೀ ಅಂದಿದೆಲ್ಲ, ಅಲ್ಲಿ ದೇವ್ರ ಕಾರಣ ಅದಾನ.
ಅದು ದೇವರ ಕಾರಣ. ಹೌದ
ಏನೇ ನಡಿಬೇಕಾದ್ರೂ ಸಹಿತ ದೇವ್ರ ಕಾರಣ ಅದಾನ ಅಂತಕ್ಕಂತ ಮಾತು ಸಬದಾಗ ಕೈ ಐತಿ ಹೇಳೋದೈತಿ.
ಹೌದ.
ಇಷ್ಟೇ ಮಾತಲ್ಲ, ಇನ್ನೊಂದು ನಮ್ಮ ಹಾಲು ಮತದೊಳಗಿಂದ ಹೇಳ್ತೀನಿ.
ಏನ್ ಹೇಳ್ತೀವ ಮಾತ?
ನನ್ನಪ್ಪ ಬೀರ ದೇವ್ರ ಇವ ದೇವ್ರ ಅದಾನ.
ಹಾ, ಅದಾರಲ್ಲ ದೇವ್ರು.
ಕ್ವಾಣೇಶ್ವರ ದೈತ ಮಳ್ಳಿ ಮಂಟೂರ ಕಡಿಮ್ಯಾಗ ಮೆರಿತಿದ್ದ.
ಹಾ,
ಕ್ವಾಣೇಶ್ವರ ನಿಮ್ಮ ದೈತನ ಪಾರ್ಟಿ ಮಳ್ಳಿ ಮಂಟೂರ ಕಣಿ ಮ್ಯಾಗ ಮೆರ್ತಿದ್ದ.
ಆಗೇನಾಯ್ತ್ರಿ?
ಅಂತ ದೈತನ ಮದ ಮುರಿದ ಜಗತ್ತದೊಳಗ ಎಲ್ಲಿಪ್ಪ ಅಂತಂದ್ರ ಕ್ವಾಣೂರದೊಳಗ ಕರೆ ಸಿದ್ಧಾಗಿ ಕುಂತಾನ ನನ್ನ ದೇವರ.
ಹೌದು.
ನಿನ್ನ ದೈತನ ಕೂನ್ ಏನು ಉಳ್ದದ?
ಏನ್ ಉಳ್ದದ್ರಿ ಮಲ್ಲಣ್ಣವ್ರ?
ಕ್ವಾಣೇಶ್ವರ ದೈತನ್ ಏನು ಉಳ್ದದ?
ಏನೂ ಇಲ್ಲ, ಹೊಡೆದ ಅಟ್ಟೆ ಕೂನ.
ಅಲ್ಲ.
ಏ, ಇದ್ದು ತಂದು ಹೇಳ್ತಾರಲ್ಲ ಅವ್ರು ಬಾಬಾ.
ಕ್ವಾಣೇಶ್ವರ ಹೇಳ್ತಾರ ಅವ್ರ ಮುಂದಿನ ಸಂಧಿ.
ಏನ್ರಿ ಕೂನ್ ತಂದು ಹೇಳ್ತಾರಲ್ಲ ಬಾ, ನೀ ಯಾಕೆ ಹೇಳಕತ್ತಿ?
ಏ, ಉಳ್ದದ ಹೇಳ್ತಾರ. ಭೂಮಿ ತಲೆ ಮ್ಯಾಗ ಒಳ್ಳೇದಾಗಿ ಅವನ ಹೆಸರ ದೈತ ಏನರೇ ಮಾಡಿದ್ರು ಸಹಿತ ಅವ ಒಳ್ಳೆ ಕೆಲಸ ಮಾಡಿರ್ಬೇಕು, ಅವನಿಗೆ ಪೂಜೆ ಆಗಿರ್ಬೇಕು.
ಹೌದಲ್ಲ.
ಹಂಗ ವಿಷಯಗಳ ಬೆಳಸ್ರಿ.
ಹೌದ್.
ಅದಕ್ಕ ಇರ್ಲಿ, ಬಾಳೇನು ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗಲಾರ್ದಂಗ.
ಹೌದೌದು.
ಮತ್ತು ಮುಂದಿನ ಸಂಧಿಗೆ ಹಂಗೆ ಮಾತಾಡ್ಕೋತ ಹೋಗ್.